ಓಲ್ಮೆಕ್ ನಾಗರಿಕತೆಯ ಬಗ್ಗೆ ತಿಳಿಯೋಣ. ಕ್ರಿ ಪೂ 1200ರಿಂದ ಕ್ರಿ ಪೂ 400ರವರೆಗೆ ಮೆಸೊಅಮೆರಿಕದಲ್ಲಿ, ಅಂದರೆ ಇಂದಿನ ಮೆಕ್ಸಿಕೋದ ಗಲ್ಫ್ ತೀರದಲ್ಲಿ ಈ ನಾಗರಿಕತೆ ಅತಿ ಎತ್ತರಕ್ಕೆ ಬೆಳೆದಿತ್ತು. ಮಾಯಾ ಮತ್ತು ಅಜ್ಟೆಕ್ ಅಂತಹ ನಂತರದ ದೊಡ್ಡ ಸಂಸ್ಕೃತಿಗಳಿಗೆ ಇದು ಅಡಿಪಾಯ ಹಾಕಿಕೊಟ್ಟಿತು. ಮುಖ್ಯ ಕಾಲಘಟ್ಟಗಳು. ಓಲ್ಮೆಕ್ ನಾಗರಿಕತೆಯನ್ನು ನಾವು ಪ್ರಮುಖವಾಗಿ ಮೂರು ಹಂತಗಳಲ್ಲಿ ನೋಡಬಹುದು. ಆರಂಭಿಕ ಹಂತ, ಕ್ರಿ ಪೂ 1500-900. ಈ ಸಮಯದಲ್ಲಿ ಸ್ಯಾನ್ ಲೊರೆನ್ಸೋ ಎಂಬ ನಗರವು ಅವರ ಪ್ರಮುಖ ಕೇಂದ್ರವಾಗಿತ್ತು. ಮಧ್ಯಂತರ ಹಂತ, ಕ್ರಿ ಪೂ 900-400. ಇಲ್ಲಿ ಅಧಿಕಾರದ ಕೇಂದ್ರವು ಲಾವೆಂಟಾ ಎಂಬ ಹೊಸ ರಾಜಧಾನಿಗೆ ಸ್ಥಳಾಂತರವಾಯಿತು. ಅವನತಿ, ಸುಮಾರು ಕ್ರಿ ಪೂ 400. ಈ ಅವಧಿಯಲ್ಲಿ ಅವರ ಪ್ರಮುಖ ನಗರಗಳು ನಾಶವಾದವು ಮತ್ತು ಜನಸಂಖ್ಯೆಯು ಕ್ಷೀಣಿಸಿ ಈ ನಾಗರಿಕತೆ ಮರೆಯಾಯಿತು. ವಿಶೇಷ ಲಕ್ಷಣಗಳು ಮತ್ತು ಸಾಧನೆಗಳು. ಸ್ಥಳ: ಇಂದಿನ ಮೆಕ್ಸಿಕೋದ ವೆರಾಕ್ರಸ್ ಮತ್ತು ಟಬಾಸ್ಕೋ ರಾಜ್ಯಗಳಲ್ಲಿ ಇವರು ವಾಸಿಸುತ್ತಿದ್ದರು. ಕಲೆ: ಓಲ್ಮೆಕ್ ಅಂದ ತಕ್ಷಣ ನೆನಪಿಗೆ ಬರುವುದು ಅವರ ಬೃಹತ್ ಶಿಲಾತಲೆಗಳು, ಕಲಾಸಲ್ ಹೆಡ್ಸ್. ಬೃಹತ್ ಕಲ್ಲುಗಳಲ್ಲಿ ಕೆತ್ತಲಾದ ಈ ಮುಖಗಳು ಇಂದಿಗೂ ಸಂಶೋಧಕರಿಗೆ ಕುತೂಹಲದ ವಿಷಯ. ಜೊತೆಗೆ ಜೇಡ್ ಕಲ್ಲಿನ ಕೆತ್ತನೆ ಮತ್ತು ಮಣ್ಣಿನ ಪಾತ್ರೆಗಳನ್ನು ಮಾಡುವಲ್ಲಿ ಇವರು ನಿಪುಣರಾಗಿದ್ದರು. ಆವಿಷ್ಕಾರಗಳು: ಇವರು ಕೇವಲ ಕಲೆಗಾರರಲ್ಲ, ಅದ್ಭುತ ವಿಜ್ಞಾನಿಗಳೂ ಆಗಿದ್ದರು. ಮೆಸೊಅಮೆರಿಕದ ಮೊದಲ ಲಿಪಿ, ರೈಟಿಂಗ್ ಸಿಸ್ಟಮ್, ಕ್ಯಾಲೆಂಡರ್ ಮತ್ತು ಗಣಿತದ ಸಂಖ್ಯೆಗಳನ್ನು ಇವರೇ ಅಭಿವೃದ್ಧಿಪಡಿಸಿದರು. ಪ್ರಸಿದ್ಧ ಮೆಸೊಅಮೆರಿಕನ್ ಬಾಲ್ಗೇಮ್ ಕ್ರೀಡೆಯನ್ನು ಇವರೇ ಪ್ರಾರಂಭಿಸಿದರು ಎನ್ನಲಾಗುತ್ತದೆ. ಪರಂಪರೆ ಮತ್ತು ಪ್ರಭಾವ. ಓಲ್ಮೆಕ್ ನಾಗರಿಕತೆಯನ್ನು ಮೆಸೊಅಮೆರಿಕದ ತಾಯಿ ಸಂಸ್ಕೃತಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಅವರ ಧರ್ಮ, ವಾಸ್ತುಶಿಲ್ಪ ಮತ್ತು ಕಲೆ ನಂತರ ಬಂದ ಮಾಯಾ ಮತ್ತು ಅಜ್ಟೆಕ್ ನಾಗರಿಕತೆಗಳ ಮೇಲೆ ಗಾಢವಾದ ಪ್ರಭಾವ ಬೀರಿದವು. ಉಪಸಂಹಾರ. ಸಾವಿರಾರು ವರ್ಷಗಳ ಹಿಂದೆ ಮೆಕ್ಸಿಕೋದ ಕಾಡುಗಳಲ್ಲಿ ಅರಳಿದ ಈ ನಾಗರಿಕತೆಯು ಇಂದಿಗೂ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಹೆಚ್ಚಿನ ಐತಿಹಾಸಿಕ.